ದಾವಣಗೆರೆಯಲ್ಲಿ ಅಬಕಾರಿ ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ದಾಖಲೆ ಇಲ್ಲದ 12.5 ಕೋಟಿ ಮೌಲ್ಯದ ಚಿನ್ನ ಹಾಗೆ ಡೈಮಂಡ್ ಅನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬರೋಬ್ಬರಿ 12.5 ಕೋಟಿ ಚಿನ್ನ, ವಜ್ರ, ದಾಖಲೆ ಇಲ್ಲ. ಯಾರಿಗೆ ಸೇರಿದ್ದಿದ್ದು, ಎಲ್ಲಿ ತಗೊಂಡು ಹೋಗ್ತಿದ್ರು? davanagere ನಗರದ ಲೋಕಿಕೆರೆ ಚೆಕ್ ಪೋಸ್ಟ್ ಬಳಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಚುನಾವಣಾಧಿಕಾರಿ ಲೋಕೇಶ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಅಬಕಾರಿ ಅಧಿಕಾರಿಗಳ ಭರ್ಜರಿ ಬೇಟೆ ಇದು. ನೋಡಿ, ಬರೋಬ್ಬರಿ 12.5 ಕೋಟಿ ಅಪಾರ ಪ್ರಮಾಣದ ಚಿನ್ನ, ವಜ್ರ ಎಲ್ಲಿ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು? ಚುನಾವಣೆ ಬೇರೆ ಹತ್ರ ಇದೆ, ಹಾಗಾಗಿ ಈಗ ಹಣವನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿಯೇ ಅಲ್ಲಿ ಯಾರಿಗೋ ಹಂಚೋಕೆ ಗಿಂಚೋಕೋ ಅಥವಾ ಆಮಿಷವನ್ನು ಒಡ್ಲಿಕ್ಕೋ ಅಂಥೇಳಿ ಅನುಮಾನಗಳು ವ್ಯಕ್ತವಾಗ್ಬೋದು. ಬಟ್ ಚಿನ್ನ ಇದೆ ಇಲ್ಲಿ, ಯಾವ ಕಾರಣಕ್ಕೋಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ರು ಮತ್ತು ಆರೋಪಿಗಳ ಹಿನ್ನೆಲೆ ಏನು, ಇದೆಲ್ಲವನ್ನು ಕೂಡ ಈಗ ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ಲೋಕಿಕೆರೆ ಚೆಕ್ಪೋಸ್ಟ್ನಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೇರೆ ರಾಜ್ಯದಿಂದ ಏನಾದರೂ ಸಾಗಾಟ ನಡೀತಾ ಇತ್ತಾ ಅಥವಾ ಇಲ್ಲಿಂದಲೇ ಬೇರೆ ಕಡೆಗೆ ಸಾಗಿಸುವಂತಹ ಪ್ರಯತ್ನಗಳು ನಡೀತಾ ಇತ್ತಾ? ಈಗ ಅಬಕಾರಿ ಅಧಿಕಾರಿಗಳು ಅದೆಲ್ಲವನ್ನ ವಶಪಡಿಸಿಕೊಂಡು ಈಗ ಸಹಜವಾಗಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಪೊಲೀಸರು, ಲಾ ಆ್ಯಂಡ್ ಆರ್ಡರ್ ಪೊಲೀಸರು ಇರ್ತಾರಲ್ಲ, ಅವರು ತನಿಖೆಯನ್ನು ಮಾಡಬೇಕಾಗತ್ತೆ. K03 ನೋಂದಣಿಯ ವಾಹನದಲ್ಲಿ ಸಾಗಿಸಲಾಗ್ತಾ ಇತ್ತು, ದಾಖಲೆ ಇಲ್ಲದ್ದಿದು. ಗೋಲ್ಡ್ ಅಂಗಡಿಗೆ ಏನಾದರೂ ಸಪ್ಲೈ ಮಾಡ್ತಾ ಇದ್ರ? ಆಯ್ತಪ್ಪ, ನೀನು ಸಪ್ಲೈ ಮಾಡ್ಕೋ, ಅದಕ್ಕೆ ದಾಖಲೆಗಳು ಬೇಕಲ್ವಾ? ಅಥವಾ ಇದೇನಾದರೂ ಬೇನಾಮಿದ ಅಕ್ರಮನ? ಇನ್ನೂ ಅದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿ ಇಲ್ಲ. ಸದ್ಯಕ್ಕೆ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಬಟ್ ಈಗ ಆರೋಪಿಗಳು ಎಲ್ಲಿಯವರು, ಅದರ ಜೊತೆಗೆ ಅವರ ಹಿನ್ನೆಲೆ ಏನು, ಇದೆಲ್ಲವನ್ನು ಕೂಡ ಈಗ ಕೆದಕುವಂತಹ ಕೆಲಸ ಅಧಿಕಾರಿಗಳು ಮಾಡ್ತಿದ್ದಾರೆ. ಚುನಾವಣಾ ಅಧಿಕಾರಿ ಲೋಕೇಶ್ ನೇತೃತ್ವದಲ್ಲಿ ನಡೆದಿರುವಂತಹ ಭರ್ಜರಿ ಬೇಟೆ ಇದು. 12.5 ಕೋಟಿ ಮೌಲ್ಯದ ಡೈಮಂಡು ಹಾಗೆ ಚಿನ್ನ ಪತ್ತೆ ಆಗಿದ್ದಾವೆ. ಅಂದರೆ ಚಿನ್ನದ ಬಿಸ್ಕೆಟ್ಗಳು, ನೆಕ್ಲೆಸು, ಗಟ್ಟಿ ಚಿನ್ನ ಇದೆಲ್ಲವೂ ಕೂಡ ಅಲ್ಲಿ ಕಂಡು ಬಂತು. ಬಟ್ ಇಷ್ಟು ಪ್ರಮಾಣದ ಚಿನ್ನವನ್ನು ಇವರು ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು ಅನ್ನೋದೇ ಅನುಮಾನ. ಇದನ್ನು ಅಲ್ಲಿ ಮಾರಿ ಏನಾದರೂ ಹಣ ತೆಗೆದುಕೊಳ್ಳುವಂಥ ಪ್ಲ್ಯಾನ್ ಇತ್ತಾ? ಅದಿನ್ನೂ ಕೂಡ ಸ್ಪಷ್ಟವಾಗಿಲ್ಲ. ತನಿಖೆ ಮುಂದುವರೆದಿದೆ.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈ ಹಣ ಸಾಗಾಟ ಮಾಡ್ತಾ ಇದ್ರೆ ಅಥವಾ ಸೀರೆ ಏನೋ ಸಾಗಾಟ ಮಾಡ್ತಿದ್ರೆ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಅನುಮಾನಗಳು ವ್ಯಕ್ತವಾಗ್ತಿತ್ತು. ಬಟ್ ಇದು 12.5 ಕೋಟಿ ದಾಖಲೆ ಇಲ್ಲದ ಚಿನ್ನ ಅಂತಂದ್ರೆ ಎಲ್ಲಿಂದ ಎಲ್ಲಿ ಸಾಗಿಸ್ತಾ ಇದ್ರು? ಆರೋಪಿಗಳ ಹಿನ್ನೆಲೆ ಏನು? ಏನು ಕಾರಣ ಇರಬಹುದು? ತನಿಖೆಯಲ್ಲಿ ಏನಾದರೂ ಗೊತ್ತಾಗ್ತಿದೆಯಾ?
ಹೌದು ಪ್ರಭು, ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈಗಾಗಲೇ ಚುನಾವಣಾ ಆಯೋಗ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿರುವಂತದ್ದು, ದಾಖಲೆ ಇಲ್ಲದೆ ಯಾವುದೇ ರೀತಿಯ ಹಣ ಇರ್ಬೋದು ಅಥವಾ ಯಾವುದೇ ರೀತಿಯ ವಸ್ತುಗಳನ್ನ ಸಾಗಾಟ ಮಾಡಬೇಡ ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಇದರ ನಡುವೆ ಕೂಡ ಈಗಾಗಲೇ ದಾಖಲೆ ಇಲ್ಲದೆ ಸರಿಸುಮಾರು 12.5 ಕೋಟಿ ಮೌಲ್ಯದ ಏನು ಗೋಲ್ಡ್ ಮತ್ತೆ ಡೈಮಂಡ್ ಗಳನ್ನ ದಾಖಲೆ ಇಲ್ಲದೆ ಸಾಗಾಟ ಮಾಡ್ತಿರೋ ಏನು ಅಧಿಕಾರಿಗಳು ವಶಕ್ಕೆ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ davanagere ನಗರದ ಲೋಕಿಕೆರೆ ಚೆಕ್ ಪೋಸ್ಟ್ ಬಳಿ ಚುನಾವಣಾ ಅಧಿಕಾರಿ ಲೋಕೇಶ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಹಳೆಯ ಅಂದ್ರೆ ವಿವಿಧ ಆಭರಣದ ಅಂಗಡಿಗಳಿಗೆ, ಒಂದು ಮಳಿಗೆಗಳಿಗೆ ಈ ಒಂದು ಗೋಲ್ಡ್ ಮತ್ತೆ ಡೈಮಂಡ್ ಗಳನ್ನ ಆಭರಣಗಳನ್ನ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಅದರಲ್ಲೂ ಕೂಡ ಕಳೆದ 6 ಮತ್ತೆ 9ನೇ ತಾರೀಕಿನ ಬಿಲ್ಗಳನ್ನ ಅದರಲ್ಲಿ ಇಟ್ಕೊಳ್ಳಲಾಗಿತ್ತು. ಸರಿಸುಮಾರು 12.5 ಕೋಟಿ ಮೌಲ್ಯದ ವರ್ಷಗಳು ಗೋಲ್ಡ್ ಗಳನ್ನ ಅಧಿಕಾರಿಗಳು ಈಗ ವಶಕ್ಕೆ ಪಡೆದಿರುವಂತದ್ದು. ಯಾವುದೇ ರೀತಿಯ ದಾಖಲೆ ಅಂದ್ರೆ ಸರಿಯಾದ ರೀತಿಯಲ್ಲಿ ಅವರು ದಾಖಲೆಗಳನ್ನ ಇಟ್ಕೊಂಡಿಲ್ಲ. ಅದರ ಪರಿಣಾಮವಾಗಿ 12.5 ಕೋಟಿ ಮೌಲ್ಯದ ಈ ವಸ್ತು ಏನು ಆಭರಣಗಳನ್ನ ವಶಕ್ಕೆ ಪಡೆಯುವ ಕೆಲಸವನ್ನ ಕೂಡ ಮಾಡಿದೆ. ಜೊತೆಗೆ ಪ್ರಮುಖವಾಗಿ ಚುನಾವಣಾ ಅಧಿಕಾರಿ ರೇಣುಕಾ ಮತ್ತೆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನ ಮಾಡಿರುವಂತದ್ದು. ಚೆಕ್ ಪೋಸ್ಟ್ ನಲ್ಲಿ ಅಧಿಕಾರಿಗಳು ವಶಕ್ಕೆ ಪಡೆದು ದಾಖಲೆಗಳನ್ನ ಈಗಾಗಲೇ ಪರಿಶೀಲನೆ ಮಾಡೋ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಮೇಲ್ನೋಟ ಕೂಡ ಗೊತ್ತಾಗಿರುವಂತದ್ದು, ಪ್ರಮುಖವಾಗಿ ಇಲ್ಲಿ ವಿವಿಧ ಬಂಗಾರದ ಮಳಿಗೆಗಳಿಗೆ ಆಭರಣಗಳನ್ನ ಸಾಗಾಟ ಮಾಡಲಾಗ್ತಿತ್ತು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು ಪ್ರಭು.
Thank you Naveen ತಮ್ಮೆಲ್ಲ ಮಾಹಿತಿಗಾಗಿ.
ಬೇಕಾದಷ್ಟು ಜಾಗ ಇದೆ. ಸುಮ್ಮನೆ.